ಓಕೆ ಡಿಯರ್ ಸ್ಟೂಡೆಂಟ್ಸ್, ಗಣಿತ ಸಂಕಲ್ಪ ಸಂಚಿಕೆಯ ಎರಡನೇ ಅಧ್ಯಾಯ ಬಹುಪದೋಕ್ತಿಗಳಿಗೆ ನಾವೀಗ ಬರ್ತಾ ಇದ್ದೀವಿ. ಇಲ್ಲಿ ಪ್ರಶ್ನೆಗಳು ಈ ರೀತಿ ಇದೆ. ರೇಖಾತ್ಮಕ ಬಹುಪದೋಕ್ತಿ ಎಂದರೇನು? ಉದಾಹರಣೆ ಅಷ್ಟೇ. ಸೊ ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ನೆನಪಿರಲಿ, ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಒಂದು, ಮಹತ್ತಮ ಘಾತ ಅಂತಲೂ ಕೂಡ ಕರಿತೀವಿ, ಡಿಗ್ರಿ ಅಂತಲೂ ಕೂಡ ಕರಿತೀವಿ. ಒಂದು ಆಗಿದ್ರೆ ಅದನ್ನು ನಾವೇನಂತ ಕರಿತೀವಿ? ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಉದಾಹರಣೆ ಬರೆಯೋದಾದ್ರೆ ನೋಡ್ರಿ, ಉದಾಹರಣೆ ಬರೆಯೋದಾದ್ರೆ P of X is equal to ಎರಡು ಎಕ್ಸ್ ಪ್ಲಸ್ ನಾಲ್ಕು. ಉದಾಹರಣೆ ಕೇಳಿದರೆ ನಾವು ಒಂದು ಉದಾಹರಣೆ ಯಾವುದನ್ನಾರು ಕೊಡ್ಬೋದು. ನೀನೇನು ಮಾಡ್ಬೇಕಾದ್ರಲ್ಲಿ ಡಿಗ್ರಿ ಒಂದನ್ನು ಬರ್ಕೋಬೇಕು. ಓಕೆನಾ? ನೆಕ್ಸ್ಟ್ ಹಾಗಾದ್ರೆ ಎರಡನೇದನ್ನ ನೀವೇ ಹೇಳ್ತೀರಾ ಅಂತ ಭಾವಿಸ್ತೀನಿ ನಾನು. ವರ್ಗಾತ್ಮಕ ಬಹುಪದೋಕ್ತಿ ಎಂದರೇನು? ಡಿಗ್ರಿ ಎರಡಿದ್ರೆ ಆಯ್ತು. ಓಕೆನಾ? ಉದಾಹರಣೆ ಬರೆಯೋಣ. P of X is equal to X square plus ನಾಲ್ಕು ಎಕ್ಸ್ ಪ್ಲಸ್ ಐದು, ಯಾವುದನ್ನಾರು ಓಕೆನಾ? ಮೂರನೇ ಪ್ರಶ್ನೆ ನೋಡೋಣ ನಾವಿಲ್ಲಿ. ಇಪ್ಪತ್ನಾಲ್ಕು ಸ್ಕ್ವೇರ್ ಅಂತ ಇದೆ, ಮೇ ಬಿ ಅದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ಇಪ್ಪತ್ನಾಲ್ಕು ವೈ ಸ್ಕ್ವೇರ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು, ಈ ಬಹುಪದೋಕ್ತಿಯ ಮಹತ್ತಮ ಘಾತ ತಿಳಿಸಿ. ಈಗ ನೋಡೋದಾದ್ರೆ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಪ್ಪ? ಎರಡು. ಸರ್ ನೀವು ಪ್ರಶ್ನೆ ಅದು ನಿಜವಾಗ್ಲೂ ಹಂಗೆ ಇದ್ರೆ ಇಪ್ಪತ್ನಾಲ್ಕು ಸ್ಕ್ವೇರ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು ಅಂತ ಏನಾರ ಇದ್ರೆ ಬರಲ್ಲ, ತೊಂಬತ್ತೊಂಬತ್ತು ಭಾಗ ಆ ಥರ ಬರಲ್ಲ. ಆಗ ನಾನು ಯಾವಾಗಲೂ ಬೀಜ ಚರಾಕ್ಷರ ಕಾಣುತ್ತಲ್ಲ, ಚರಾಕ್ಷರನೇ ನೋಡಬೇಕು. ಅಲ್ಲಿ ಇಪ್ಪತ್ನಾಲ್ಕು ಸ್ಕ್ವೇರ್ ಅಂತ ಐತೆ, ಸರಿ ಯಾವಾಗಲೂ ಹೇಳ್ತಾ ಇದ್ರು ಡಿಗ್ರಿ ಯಾವ್ದು ಜಾಸ್ತಿ ಇದೆಯೋ ಅದೇ ಮಹತ್ತಮ ಘಾತ ಅಂತೇಳಿ. ನೋಡು, ಒಂದೊಂದ್ಸರಿ ಪ್ರಶ್ನೆಗಳು ಪಾಠ ಕಲಿಸ್ತವೆ, ಆಕಸ್ಮಿಕ ತಪ್ಪಾಗಿದೆ ಅದರಿಂದನೂ ನಾನು ಪಾಠ ಕಲಿಬೋದು. ಆ ಥರ ಕೊಟ್ಟಾಗ ನಾನು ಏನನ್ನ ನೋಡಬೇಕು? ಚರಾಕ್ಷರವನ್ನು ಮಾತ್ರ ನೋಡಬೇಕು. ಸೊ ಮಹತ್ತಮ ಘಾತ ಏನಾಗುತ್ತೆ? ಎರಡು ಆಗುತ್ತೆ. ನೆಕ್ಸ್ಟ್, ಘನ ಬಹುಪದೋಕ್ತಿ ಎಂದರೇನು? ಆಗ್ಲೇ ಅಲ್ಲೇ ಚರ್ಚೆ ಆಯಿತು, ರೇಖಾತ್ಮಕ ವರ್ಗಾತ್ಮಕ ಆಯಿತು. ಈಗ ಘನಾತ್ಮಕ ಅಂತಂದ್ರೆ ಡಿಗ್ರಿ ಮೂರು ಇರಬೇಕು. ಸೊ ಉದಾಹರಣೆ ಬರೆಯೋದಾದ್ರೆ P of X is equal to ಯಾವುದನ್ನಾರು ಬರ್ಕೋಬಹುದು, ಡಿಗ್ರಿ ಮೂರು, ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಐದು, ಡಿಗ್ರಿ ಮೂರಲ್ಲಿ. ಓಕೆನಾ? ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಕಾಣ್ತಾ ಇದೆ, ಈ ಚಿತ್ರದಲ್ಲಿ ಶೂನ್ಯತೆಗಳ ಸಂಖ್ಯೆಯನ್ನ ಬರೀರಿ. ಐದನೇ ಪ್ರಶ್ನೆ. ಸೊ ಎಷ್ಟಪ್ಪ? ಐದ. ಎಷ್ಟು ಬಾರಿ ಎಕ್ಸ್ ಅಕ್ಷವನ್ನು ಅದು ಛೇದಿಸಿದೆ? ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರೆ ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಐದಾಗಿರುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಕ್ಕೆ ಹೋಗೋಣ.
ರೇಖಾತ್ಮಕ ಬಹುಪದೋಕ್ತಿ ವರ್ಗ ಘನ ಬಹುಪದೋಕ್ತಿಗಳ ಸಾಮಾನ್ಯ ರೂಪ ಮೂರುದು ಕೇಳಿದ್ದಾರೆ, ರೇಖಾತ್ಮಕ, ವರ್ಗಾತ್ಮಕ, ಘನಾತ್ಮಕ. ಸೊ ಸಾಮಾನ್ಯ ರೂಪ ಬರಿಬೇಕು ಅಂತಂದ್ರೆ ಅಲ್ಲಿ ನಾವು ಯಾವುದನ್ನು ಸಂಖ್ಯೆಗಳನ್ನೇ ಗುರುಸೋ ಅವಶ್ಯಕತೆ ಇರೋಲ್ಲ. P of x is equal to a x plus b ಅಂದರೆ ಅದು ರೇಖಾತ್ಮಕ ಆಯಿತು. P of x is equal to a x square plus b x plus c ಅಂತ ಅಂದರೆ ಅದು ವರ್ಗಾತ್ಮಕ ಆಯಿತು. ಓಕೆನಾ? P of x is equal to a x cube plus b x square plus c x my plus d, ಇದೇನಾಯಿತು? ಘನಾತ್ಮಕ ಬಹುಪದೋಕ್ತಿ ಆಯಿತು. ಓಕೆನಪ್ಪ? ಅದು ಇನ್ನೊಂದು ಕಂಡೀಷನ್, ಇವುಗಳ ನಡುವೆ ಒಂದು ಕಂಡೀಷನ್ ಗೊತ್ತಿರಲಿ ಎಲ್ಲದಕ್ಕೂ ಸಂಬಂಧಪಟ್ಟಂಗೆ. ಎ ಏನಾಗಿರಬಾರ್ದು? ಸೊನ್ನೆ ಆಗಿರಬಾರ್ದು. A is not equal to zero. ಅರ್ಥ ಆಯ್ತಲ್ವಾ? ಬರ್ತೀನಿ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟು ಏಳನೇ ಪ್ರಶ್ನೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕ್ರಮವಾಗಿ ಶೂನ್ಯತೆಗಳ ಸಂಖ್ಯೆ ಸಾರಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿ. ಇಲ್ಲಿ ಮೂರು ಲೆಕ್ಕ ಇದಾವೆ, ಮೂರನ್ನು ಮಾಡೋದು ಬೇಡ, ಯಾವುದಾದ್ರೂ ಒಂದನ್ನು ನಾವು ಮಾಡೋಣ. ಓಕೆನಾ? ಸೊ ಇಲ್ಲಿ ಎರಡು ಶೂನ್ಯತೆಗಳನ್ನ ತಗೊಳೋದಾದ್ರೆ ಯಾವುದನ್ನಾದ್ರೂ ತಕೋಬೋದು, ಮೊದಲನೇ ಲೆಕ್ಕನೇ ತಗೊಳ್ಳೋಣ. ಓಕೆನಾ? ಶೂನ್ಯತೆಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಆಲ್ಫಾ is equal to ಒಂದು ಬೈ ನಾಲ್ಕು, beta is equal to minus one. ಅವ್ರು ಏನು ಹೇಳಿದ್ದಾರೆ, ಈ ಥರ ಇರೋದನ್ನ, ಶೂನ್ಯತೆ ಇರೋದನ್ನ ಒಂದು ವರ್ಗ ಬಹುಪದೋಕ್ತಿ, ಅದರ ಸಾಮಾನ್ಯ ರೂಪ ಗೊತ್ತಿದ್ರೆ ಆತ್ಮೀನಿ ಶೂನ್ಯತೆಗಳನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿ ಬರೆಯುವ ಸಾಮಾನ್ಯ ಏನಪ್ಪ? P of x is equal to ಹೇಳಿ ಅಲ್ಲ, ಸಾಮಾನ್ಯ ರೂಪ ಎಕ್ಸ್ ಸ್ಕ್ವೇರ್. ಸಾಮಾನ್ಯ ರೂಪ ನೀವು ಜನರಲ್ ಫಾರ್ಮ್ ಅಂದ್ರೆ ಅಲ್ಲಿ ಇದಕ್ಕೆ ಹೋಗ್ಬೇಡ್ರಿ ನೀವು. ಓಕೆನಾ? P of x is equal to x square minus alpha plus beta into x plus alpha beta is equal to x square minus alpha ಅಂದರೆ ಬರ್ಕಂತೀಯ ಒಂದು ಬೈ ನಾಲ್ಕು, ಬೀಟಾ ಅಂದರೆ ಬರ್ಕಂತೀಯ ಮೈನಸ್ ಒಂದು ಇಂಟು ಎಕ್ಸ್. ನೋಡಿ, ಇದು ಆಲ್ಫಾ ಆಗುತ್ತೆ, ಇದು ಬೀಟಾ ಆಗುತ್ತೆ, ಎರಡು ಶೂನ್ಯತೆಗಳು. ಪ್ಲಸ್ ಆಲ್ಫಾ ಅಂದರೆ ಒಂದು ಬೈ ನಾಲ್ಕು ಇಂಟು ಬೀಟಾ ಅಂದರೆ minus is equal to x square minus, ನೋಡಿದ ಇಲ್ಲಿ ಇದನ್ನು ನೀನು ಸಿಂಪ್ಲಿಫೈ ಮಾಡ್ಕೋಬೇಕು ಒಳಗಡೆ, ಒನ್ ಬೈ ಫೋರ್ ಮೈನಸ್ ಒಂದು. ಅರ್ಥ ಆಗ್ತದೆಯಾ? ನಾನು ಯೂಶ್ವಲಿ ಇದನ್ನು ಎಲ್ ಸಿ ಎಮ್ ತಗೊಂಡು ಮಾಡೋ ಅವಶ್ಯಕತೆ ಅಂದರೆ ಲಾಸ ತಗೊಂಡು ಮಾಡೋ ಅವಶ್ಯಕತೆ ಏನಿಲ್ಲ. ಒಂದರಲ್ಲಿ ಈಗ ಒಂದು ಕಾ ಕಾಲು ಭಾಗದಲ್ಲಿ ಒಂದು ಹೋಗಲ್ಲ, ಒಂದರಲ್ಲೇ ಕಾಲು ಭಾಗ ಕಳಿತೀನಿ, ದೊಡ್ಡ ಸಂಖ್ಯೆ ಚಿಹ್ನೆ ಇಡ್ತೀನಿ. ಒಂದರಲ್ಲಿ ಕಾಲು ಭಾಗ ಹೋದರೆ ಹಂಗೆ ಲೆಕ್ಕ ಹಾಕಬೋದಲ್ಲ, ಮುಕ್ಕಾಲು ಭಾಗ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೂರು ಬೈ ನಾಲ್ಕು ಇಂಟು ಎಕ್ಸ್. ಇದು ಮಲ್ಟಿಪ್ಲಿಕೇಶನ್ ಮಾಡೋದು, ಅದನ್ನೇನು ಸಮಸ್ಯೆ ಇಲ್ಲ. ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಬೈ ನಾಲ್ಕು. ಫೈನಲಿ ನೋಡೋದಾದರೆ x square minus into minus plus ಮೂರು ಬೈ ನಾಲ್ಕು ಎಕ್ಸ್ ಮೈನಸ್ ಒಂದು ಬೈ ನಾಲ್ಕು. ಇಷ್ಟು ಬರೆದ್ರು ಇಷ್ಟು ಬರೆದ್ರೆ ಸಾಕು. ಬೇಕಿದ್ರೆ ನಾನು ಇನ್ನೂ ಒಂಚೂರು ಸಿಂಪ್ಲಿಫೈಡ್ ಆಗಿ ಸಿಂಪ್ಲಿಫೈ ಆಗಿ ಬರೀ ಸರಳಗೊಳಿಸಿ ಬರೀಬೇಕು. ಇಲ್ಲಿ ಛೇದದಲ್ಲಿ ನಾಲ್ಕು ಇರೋದ್ರಿಂದ ಇಡೀ ಮೇಲಿರ್ತಕ್ಕಂಥ ಅಂಶ ಅಷ್ಟನ್ನು ನಾಲ್ಕರಿಂದ ಗುಣಿಸಿದ್ರೆ ಇನ್ನೂ ಸರಳಗೊಳ್ತಕ್ಕಂಥ ಒಂದು ಬಹುಪದೋಕ್ತಿ ಬರುತ್ತೆ. ನೋಡಿದ್ರೆ ಏನಾಗುತ್ತೆ, ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗೋದ್ರಿಂದ ಉಳಿಯೋದು ಮೂರು ಎಕ್ಸ್, ಇಲ್ಲಿ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗೋದ್ರಿಂದ ಉಳಿಯೋದು ಮೈನಸ್ ಒಂದು. ಸೊ ಇದು ನನಗೆ ಏನಾಗಿ ಉಳಿಯುತ್ತೆ, ಒಂದು ವರ್ಗ ಬಹುಪದೋಕ್ತಿ. ಅರ್ಥ ಆಯ್ತಲ್ವಾ? ಓಕೆ ಓಕೆ ಬಹುಪದೋಕ್ತಿ ಪಾಠದಲ್ಲಿ ಅತಿ ಮುಖ್ಯವಾಗಿ ಬರ್ತಕ್ಕಂಥ ಕೊನೆಯ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಈ ರೀತಿಯ ಪ್ರಶ್ನೆಗಳು ಬರ್ಬೋದು. ಇಲ್ಲಿ ಪ್ರಶ್ನೆ ಈ ರೀತಿ ಇದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದೆ. ಓಕೆನಾ? ನೀನು ಬಹುಪದೋಕ್ತಿನ ಒಂದೇ ಸರಿ ಬೇಕಿದ್ರೆ ಸೊನ್ನೆಗೆ ಈಕ್ವೇಟ್ ಮಾಡ್ಕೊಂಬಿಡಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು is equal to ಸೊನ್ನೆ. ಆ ವರ್ಗ ಬಹುಪದೋಕ್ತಿನ ನಾನು ಸೊನ್ನೆಗೆ ಈಕ್ವೇಟ್ ಮಾಡ್ಕೊಂಡ್ರೆ ವರ್ಗ ಸಮೀಕರಣ ಆಗೋಗ್ಬಿಡುತ್ತೆ. ವರ್ಗ ಸಮೀಕರಣದಲ್ಲಾದರೆ ಮೂಲಗಳು ಅಂತ ಕರಿತೀವಿ, ಅದನ್ನೇ ನಾವು ವರ್ಗ ಬಹುಪದೋಕ್ತಿಗೆ ಸಂಬಂಧಪಟ್ಟಂಗಾದರೆ ಶೂನ್ಯತೆಗಳು ಅಂತ ಕರಿತೀವಿ. ಈಗ ನಾನು ಹೇಳಿದ್ದೀನಿ ಇದನ್ನು ಅಪವರ್ತನ ವಿಧಾನದಲ್ಲಿ ಹೇಗೆ ಅಂತ. ಒಂದು ಅಪವರ್ತನ ವಿಧಾನ ಅಂದ ತಕ್ಷಣ ಅಪವರ್ತನ ವೃಕ್ಷ ಬರ್ಕೋಬೇಕು. ಸೊ ಗುಣಿಸಿದ್ರೆ ಹತ್ತು, ಕೂಡಿದ್ರೆ ಏಳು, ಯಾವೆರಡು ಸಂಖ್ಯೆ ಐದೆರಡಲೆ ಹತ್ತು, ಎಲ್ಲ ಪ್ಲಸ್ಸಲ್ಲಿರೋದ್ರಿಂದ ಇದಕ್ಕೂ ಪ್ಲಸ್ಸಲ್ಲಿ ಆಗುತ್ತೆ. ಸೊ ನಾನು ಹೇಳಿದ್ದೀನಿ ಅಪವರ್ತನಗಳನ್ನ ಈ ರೀತಿ ಬರ್ಕ ಎಕ್ಸ್ ಪ್ಲಸ್ ಎರಡು ಇಂಟು ಎಕ್ಸ್ ಪ್ಲಸ್ ಐದು is equal to zero. ನೇರ ವಿಧಾನದಲ್ಲಿ ನೇರವಾಗಿ ಬರ್ಕೋಬೋದು, ಏನು ತಪ್ಪೇನಾಗಲ್ಲ. ಓಕೆನಾ? ಈಗೇನಾಗುತ್ತೆ, ಎಕ್ಸ್ ಪ್ಲಸ್ ಎರಡು is equal to ಸೊನ್ನೆ ಆದರೆ ಎಕ್ಸ್ ಈಕ್ವಲ್ಸ್ ಮೈನಸ್ ಎರಡು, ಎಕ್ಸ್ ಪ್ಲಸ್ ಐದು is equal to ಸೊನ್ನೆ ಆದರೆ ಎಕ್ಸ್ ಈಕ್ವಲ್ಸ್ ಮೈನಸ್ ಐದು. ಒಂದನ್ನು ಆಲ್ಫಾ ಅಂತ ಕರಿ, alpha is equal to minus ಎರಡು, beta is equal to minus ಐದು. ನೀನೀಗೇನು ಮಾಡಿದೆ, ಶೂನ್ಯತೆಗಳನ್ನ ಕಂಡುಹಿಡಿದೆ. ಇಲ್ಲಿ ಆ್ಯಕ್ಚುಲಿ ಎರಡು ಅಂಕಗಳಂತ ಕೊಟ್ಟರೆ ಎರಡು ಅಂಕ ಅಲ್ಲ, ಇದು ಮೂರು ಅಂಕಕ್ಕೆ ಬರ್ಬೋದು ತಾಳೆ ನೋಡಿರಿ ಅಂತ ಅಥವಾ ಗೊತ್ತಿಲ್ಲ ಒಂದು ಸ್ವಲ್ಪ ಕಠಿಣ ಅನ್ಸಿದ್ರೆ ಎರಡು ಅಂಕಗಳಿಗೆ ಕೊಟ್ಟರು ಕೊಡ್ಬೋದಿಲ್ಲ. ಶೂನ್ಯತೆಗಳನ್ನ ಕಂಡುಹಿಡ್ಕೊಂಡೆ. ಸೊ ಮೊತ್ತ ಹಾಗೂ ಗುಣಲಬ್ಧ, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧ ಕಂಡುಹಿಡಿಬೇಕು ಅಂತಂದ್ರೆ ಇಲ್ಲಿರ್ತಕ್ಕಂಥ ವರ್ಗ ಬಹುಪದೋಕ್ತಿನ ನಾವೇನು ಮಾಡಬೇಕು, A x square plus B X equate ಮಾಡ್ಕೊಂಡ್ರೆ ಎ ಬಿ ಸಿ ಯಾವ್ಯಾವ ಅಂತ ಗೊತ್ತಾಗುತ್ತೆ. ಕೊಟ್ಟಿರ್ತಕ್ಕಂಥ ವರ್ಗ ಬಹುಪದೋಕ್ತಿ ಏನು, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು. ಅದ್ರ ಕೆಳಗೆ ನಾನೇನು ಮಾಡೋಣ, ಸಾಮಾನ್ಯ ರೂಪ ಬರ್ಕೊಂಡು A x square plus B x plus C. ಅವಾಗ ನನಗೆ ಏನು ತಿಳಿದೋಗುತ್ತೆ ಅಂತಂದರೆ ಎ ಅಂದರೆ ಏನು, ಎ ಅಂದರೆ ಒಂದು, ಬಿ ಅಂದರೆ ಏಳು, ಸಿ ಅಂದರೆ ಹತ್ತು.
ಈಗ ನನಗೆ ಇನ್ನೂ ಕಂಡೀಷನ್ಸ್ ಗೊತ್ತಿರಬೇಕೇನು? ಶೂನ್ಯತೆಗಳ ಮೊತ್ತ ಅಂದ್ರೇನು, ಗುಣಲಬ್ಧ ಅಂದ್ರೇನು? ಶೂನ್ಯತೆಗಳ ಮೊತ್ತ alpha plus beta is equal to minus b by a. ನೋಡಿ, ತಾಳೆ ನೋಡ್ಬಿಡೋಣ. ಆಲ್ಫಾ ಅಂದ್ರೆ ಏನು? ಮೈನಸ್ ಎರಡು. ಬೀಟಾ ಅಂದ್ರೆ ಏನು? ಅದು ಕೂಡ ಮೈನಸ್ ಅಲ್ಲೇ ಇದೆ, ಮೈನಸ್ ಐದು. Is equal to ಇಲ್ಲೊಂದು ಮೈನಸ್ ಇದೆ, ಬಟ್ ಬಿ ಅಂದರೆ ಏಳು ಬೈ ಒಂದು. ನೋಡಿ, L H S is equal to R H S ಬಂದೋಗ್ಬಿಡುತ್ತೆ. Minus ಎರಡು ಮೈನಸ್ ಎರಡು ಐದನ್ನು ಕೂಡಿದ್ರೆ ಮೈನಸ್ ಏಳು ಮೈನಸ್ ಏಳು. ನನಗೇನು ಗೊತ್ತಾಯಿತು? ತಾಳೆ ನೋಡಿದೆ, ಶೂನ್ಯತೆಗಳ ಮೊತ್ತ ತಾಳೆ ಬಂತು. ಅರ್ಥ ಆಗ್ತಿದೆಯಾ? ಮೊತ್ತ, ಶೂನ್ಯತೆಗಳ ಮೊತ್ತನ ನೋಡಿ. ಅದೇ ರೀತಿ ನೀನೇನು ನೋಡಬೇಕು? ಗುಣಲಬ್ಧ. ಗುಣಲಬ್ಧ ಏನು? ಶೂನ್ಯತೆಗಳ ಲಬ್ಧ ಆಲ್ಫಾ. Very good. Alpha ಅಂದ್ರೆ ಏನು ಬರ್ಕಂತೀಯ? ಮೈನಸ್ ಎರಡು. ಬೀಟಾ ಅಂದ್ರೆ ಏನು ಬರ್ಕಂತೀಯ? ಮೈನಸ್ ಐದು. Is equal to C ಅಂದ್ರೆ ಏನು? ಹತ್ತು ಡಿವೈಡೆಡ್ ಬೈ ಎ ಅಂದ್ರೆ ಒಂದು. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತು is equal to ಹತ್ತು. L H S is equal to ಅಲ್ಲಿಗೆ ವರ್ಗ ಬಹುಪದೋಕ್ತಿಯ ಈ ಒಂದು ತಾಳೆ ನೋಡುವಿಕೆ ನಮ್ಮಲ್ಲಿ ಮುಗಿದೋಗುತ್ತೆ. ಮೂರು ಅಂಕ ನಿನಗೆ ಸುಲಭವಾಗಿ ಬರುತ್ತೆ. ಅರ್ಥ ಆಯ್ತಾ? ಓಕೆಪ್ಪ, ನೆಕ್ಸ್ಟ್ ನೋಡೋಣ. Thank you.